ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಬಹಳ ವಿಶೇಷವಾದ ಆಚರಣೆ ವಾರಾಹಿ ಅಮ್ಮನವರ ನವರಾತ್ರಿಯ ಒಂದು ಆಚರಣೆ ಅನುಷ್ಠಾನಗಳು. ಸೊ ಕಳೆದ ಬಾರಿ ಈ ಒಂದು ಅನುಷ್ಠಾನವನ್ನ ಮಾಡಿ ಸಾಕಷ್ಟು ಜನಗಳಿಗೆ ಶುಭ ಫಲಗಳು ಆಗಿರ್ತಕ್ಕಂಥದ್ದು, ಅವರ ಇಷ್ಟಾರ್ಥಗಳು ಸಿದ್ಧಿಯಾಗಿರ್ತಕ್ಕಂಥದ್ದು. ಈ ಬಾರಿಯೂ ಕೂಡ ಸಾವಿರಕ್ಕಿಂತ ಹೆಚ್ಚಿನ ಒಂದು ಮೆಸೇಜ್ಗಳು ಇನ್ಬಾಕ್ಸ್ನಲ್ಲಿ ಇದೆ. ಈ ಬಾರಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಆಚರಣೆ ಮತ್ತೆ ಅನುಷ್ಠಾನ ಯಾವ ರೀತಿಯಾಗಿ ಇರಬೇಕು, ಸಂಕಲ್ಪ ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ಇಪ್ಪತ್ತಾರನೇ ತಾರೀಕು, ಜೂನ್ ಇಪ್ಪತ್ತಾರನೇ ತಾರೀಕಿನಿಂದ ಜುಲೈ ನಾಲ್ಕನೇ ತಾರೀಕಿನವರೆಗೂ ಒಂಬತ್ತು ದಿನಗಳ ಕಾಲ ವಾರಾಹಿ ಅಮ್ಮನವರ ಒಂದು ನವರಾತ್ರಿ ಆಚರಣೆ ಇರ್ತಕ್ಕಂಥದ್ದು. ಸಂಕಲ್ಪ, ನೈವೇದ್ಯ ಎಲ್ಲವನ್ನ ಕೂಡ ಪ್ರತಿ ದಿನದ ಹಿಂದಿನ ದಿನ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಬರ್ತೀನಿ. ತಪ್ಪದೇ ನೋಡಿ, ಆಚರಣೆಗಳನ್ನ ಮಾಡಿ ಜೀವನದಲ್ಲಿ ಸಾಕಷ್ಟು ಶುಭ ಫಲಗಳನ್ನ ಪಡ್ಕೊಳ್ತೀರಿ ಅಂತ ಹೇಳ್ಬೋದು. ಅದ್ಭುತವಾದ ಒಂದು ಅನುಷ್ಠಾನ ಇದು, ಮಿಸ್ ಮಾಡಲೇಬೇಡಿ. ಜೊತೆಗೆ ಈ ಒಂದು ಅಮಾವಾಸ್ಯೆ, ಆಷಾಢ ಅಮಾವಾಸ್ಯೆ ಏನು ಪ್ರಾರಂಭವಾಗುತ್ತೆ ಇಪ್ಪತ್ತೈದನೇ ತಾರೀಕು ಬುಧವಾರ ಸಂಕಲ್ಪ ಸಿದ್ಧಿಯ ಒಂದು ಕಾರ್ಯಾಗಾರ ಇರ್ತಕ್ಕಂಥದ್ದು. ಈ ಒಂದು ಸೆಷನ್ ಅಲ್ಲಿ ಅಮಾವಾಸ್ಯೆಯ ಒಂದು ಮ್ಯಾನಿಫೆಸ್ಟೇಷನ್ ಜೊತೆಗೆ ವಾರಾಹಿ ಅಮ್ಮನವರಿಗೆ ಕೆಲವು ವಿಶೇಷವಾದ ಅನುಷ್ಠಾನಗಳನ್ನ ಯಾವ ರೀತಿಯಾಗಿ ಮಾಡಬೇಕು, ಮಂತ್ರಗಳನ್ನ ಯಾವ ರೀತಿಯಾಗಿ ಹೇಳಬೇಕು, ಯಾವ ಮಂತ್ರಗಳು ಎಲ್ಲವನ್ನ ನಾನು ಸೆಷನ್ ಅಲ್ಲಿ ತಿಳಿಸ್ಕೊಡ್ತೀನಿ. ಕೇವಲ ನೂರ ಐವತ್ತ ಒಂಬತ್ತು ರೂಪಾಯಿಗಳು ಇರುತ್ತೆ. ಬುಧವಾರ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎರಡು ಬ್ಯಾಚ್ ಇರುತ್ತೆ. ಸೊ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಈ ಕೂಡಲೇ ರಿಜಿಸ್ಟರ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಸೊ ಹಾಗಾಗಿ ಎಲ್ರಿಗೂ ನಮಸ್ಕಾರ. ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.